ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. 3 ದಿನಗಳ ಸುದೀರ್ಘವಾದಂಥ ವಿಚಾರಣೆ ನಡೆಯಿತು ನ್ಯಾಷನಲ್ ಹೆರಾಲ್ಡ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. Additional solicitor general SG Raju ಅವರು ತಮ್ಮ ಬಳಿ ಇರುವಂಥ ಎಲ್ಲ ಸಾಕ್ಷ್ಯಾಧಾರಗಳನ್ನು ಕೋರ್ಟ್ ಮುಂದೆ ಹಾಜರುಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಈ ಮನಿ ಲಾಂಡ್ರಿಂಗ್ ಪ್ರಕರಣದಲ್ಲಿ ಸ್ವತಃ ಕಾಂಗ್ರೆಸ್ ಪಕ್ಷವೂ ಕೂಡ ಪಾಲುದಾರರಾಗಿರುವುದರಿಂದ ಅವರನ್ನೂ ಪಾರ್ಟಿ ಮಾಡುವಂಥ ಸಾಧ್ಯತೆಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇದ್ದಾವೆ. ಯಾಕೆಂದರೆ ಯಾವ AJL ಅನ್ನುವಂಥ ಕಂಪ್ನಿ 90 ಕೋಟಿ ಸಾಲಕ್ಕೆ ಒಳಗಾಗತ್ತು, ಅಸೋಸಿಯೇಟೆಡ್ ಜರ್ನಲ್ ಲಿಮಿಟೆಡ್ ಅನ್ನುವಂಥ ಕಂಪ್ನಿ, ಆವಾಗ ಸಾಲವನ್ನು ಕೊಟ್ಟಿದ್ದೇವೆ ಅಂತ ತೋರಿಸಿದ್ದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷಕ್ಕೆ ಬಂದಂಥ 90 ಕೋಟಿ ರೂಪಾಯಿ ಅದರ ವಿಲೇವಾರಿ ಎರಡೂ ಕೂಡ ಈಗ ಪ್ರಶ್ನೆಗೆ ಅರ್ಹವಾಗಿದ್ದು, ಇದರ ಕುರಿತಾದಂಥ ಮಾಹಿತಿಯನ್ನು ರಾಜು ಅವರು ಕೊಟ್ಟಿರೋದರಿಂದಾಗಿ ಈ ಪ್ರಕರಣ ಬಹಳಷ್ಟು ಚುರುಕಿನಿಂದ ಸಾಗ್ತಾ ಇರುವಂಥ ಈ ಪ್ರಕರಣ ಈಗ ಇನ್ನೊಂದು ತಿರುವನ್ನು ಪಡೆಯುತ್ತೆ. ತನ್ಮೂಲಕ ಕಾಂಗ್ರೆಸ್ ಪಕ್ಷ ಕೂಡ ಇದರಲ್ಲಿ ಪಾಲುದಾರರಾಗುವ ಸಾಧ್ಯತೆಗಳು ದಟ್ಟವಾಗಿದ್ದಾವೆ. ನಿಮಗೆ ಗೊತ್ತಿರಬೇಕು, ದಿಲ್ಲಿಯ ಲಿಕ್ಕರ್ ಹಗರಣ ನಡೆದ ಸಂದರ್ಭದಲ್ಲಿ ಆಮ್ ಆದ್ಮಿ ಪಾರ್ಟಿಯನ್ನು ಪಾರ್ಟಿ ಅಂತ, ಅಂದರೆ ಕಕ್ಷಿದಾರ ಅಂತ, ಆರೋಪಿ ಅಂತ ಸೇರಿಸಲಾಗಿತ್ತು. ಇದೇ ರೀತಿಯಾದಂಥ ಮನಿ ಲಾಂಡ್ರಿಂಗ್ ನಡೆದ ಸಂದರ್ಭದಲ್ಲಿ ನೋಡಿ, ಇದೆಂಥ ಓಪನ್ ಆ್ಯಂಡ್ ಶಟ್ ಕೇಸ್ ಅಂತಂದರೆ ಸುಬ್ರಹ್ಮಣ್ಯನ್ ಸ್ವಾಮಿ ಭಾಳ ಸ್ಪಷ್ಟವಾಗಿ ಈ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಎಷ್ಟು ಸ್ಪಷ್ಟವಾಗಿದೆ ಅಂತಂದರೆ, ಮೊದಲನೇದಾಗಿ ದುಡ್ಡು ಪಡೆದದ್ದಕ್ಕೆ ಇವರು ನಾನ್ ಪ್ರಾಫಿಟೇಬಲ್ ಆರ್ಗನೈಸೇಷನ್ ಅನ್ನುವಂಥ ಕಾರಣಕ್ಕೋಸ್ಕರ ತೆರಿಗೆಯನ್ನೇ ಕಟ್ಟಿಲ್ಲ ಇಷ್ಟು ವರ್ಷ. ಆದರೆ ಬಾಡಿಗೆಯನ್ನು ಪಡೆದಿದ್ದಾರೆ. ಒಂದಲ್ಲ ಎರಡಲ್ಲ, ದೇಶಾದ್ಯಂತ ಇರುವಂಥ ಎಲ್ಲ ಊರುಗಳಲ್ಲಿ ಇರುವಂಥ ಕಟ್ಟಡಗಳೇನಿದ್ದಾವೆ ಆ ಕಟ್ಟಡಗಳನ್ನು ಬಾಡಿಗೆ ಕೊಡಲಾಗಿದೆ. ಪ್ರಿಂಟಿಂಗ್ ಪ್ರೆಸ್ ನಡೆಸ್ತಾ ಇಲ್ಲ, ಪತ್ರಿಕಾ ಕಚೇರಿ ಇಲ್ಲ. ಆ ಪಡೆದ ಬಾಡಿಗೆಗೆ ಇಲ್ಲಿವರೆಗೂ ಟ್ಯಾಕ್ಸ್ ಕಟ್ಟಿಲ್ಲ. ನಮ್ಮಂಥವರು ಬಡಪಾಯಿಗಳು, ಜನಸಾಮಾನ್ಯರು, ಮಧ್ಯಮ ವರ್ಗೀಯರು 1 ಲಕ್ಷ, 1.5 ಲಕ್ಷ, 2 ಲಕ್ಷ ರೂಪಾಯಿ ಸಂಪಾದನೆ ಆದ ತಕ್ಷಣ ಈ ಸಲ ಟ್ಯಾಕ್ಸ್ ಎಷ್ಟು ಬರುತ್ತೋ ಏನೋ, ಎಲ್ಲಿ ನಮ್ಗೆ ನೋಟಿಸ್ ಕಳಿಸ್ಬಿಡ್ತಾರೋ ಅಂತ ಭಯದಲ್ಲಿ ನಡಿಕೊಂಡು ಹೋಗಿ ಟ್ಯಾಕ್ಸ್ ಕಟ್ಬಿಡ್ತೀವಿ. ಸಾವಿರಾರು ಕೋಟಿ ರೂಪಾಯಿಗಳು ಅಫಿಷಿಯಲ್ ಆಗಿ ಸರ್ಕಾರ ಘೋಷಿಸಿರುವಂಥ ಆಸ್ತಿಯ ಪ್ರಮಾಣ ಈಗ ತಗೊಂಡಿರೋದು ಸರ್ಕಾರಿ ಲೆಕ್ಕ, ಅಂದರೆ ಸರ್ಕಾರದ ಒಂದು ಬೇರೆ ಮಾರ್ಕೆಟ್ ರೇಟ್ ಅಂತ ಹೇಳೋದಿಲ್ಲ ಅದು. ಅದೇ 2,000 ಕೋಟಿ ರೂಪಾಯಿಯನ್ನು ನುಂಗಿ ಹಾಕಿದ್ದಾರೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅಂತ ಸ್ಪಷ್ಟವಾದ ಮಾಹಿತಿಯನ್ನು ಈಗ ಕೋರ್ಟ್ ಮುಂದೆ ದಾಖಲುಪಡಿಸಲಾಗಿದೆ, ಹಾಜರುಪಡಿಸಲಾಗಿದೆ. ಅದಲ್ಲದೆ ಮೋತಿಲಾಲ್ ವೋರಾ ಇದ್ದರು, ತೀರ್ಕೊಂಡ್ರು. ಆ ಜಾಗಕ್ಕೀಗ ಕೋಶಾಧಿಕಾರಿಯಾಗಿ ಮಲ್ಲಿಕಾರ್ಜುನ ಮುತ್ಯ ಬಂದಿದ್ದಾರೆ. ಸ್ಯಾಮ್ ಪಿಟ್ರೋಡಾ ಅವರನ್ನು ಸೇರಿಸಲಾಗಿದೆ. ಮೇಜರ್ ಶೇರು 38% ಪ್ಲಸ್ 38%, 76% ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇಟ್ಟುಕೊಂಡಿದ್ದಾರೆ.
ಈ ಆಸ್ತಿಗಳ ಕುರಿತಾಗಿ ಮೊದಲೇದು AJL ಕಂಪನಿಯಿಂದ ಹೇಗೆ ಇವರು ಟ್ರಾನ್ಸ್ಫರ್ ಮಾಡಿಕೊಂಡ್ರು ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂಥ ದಾಖಲಾತಿಗಳಿಲ್ಲ. ಒಂದು 50 ಲಕ್ಷ ರೂಪಾಯಿ ಕಂಪನಿ ಇದ್ದಕ್ಕಿದ್ದ ಹಾಗೆ 5,000 7,000 ಕೋಟಿ ರೂಪಾಯಿ ಮಾರ್ಕೆಟ್ ಬೆಲೆ ಇರುವಂಥ ಕಂಪನಿಯನ್ನು ಹೇಗೆ ಟೇಕ್ ಓವರ್ ಮಾಡ್ತು, ಅದ್ರ ಬಗ್ಗೆ ಎಲ್ಲೂ ಮಾಹಿತಿ ಇಲ್ಲ. ಇದು ಭಾಳ ದೊಡ್ಡದಾದಂಥ ಆರ್ಥಿಕ ಅಪರಾಧ. ಎರಡನೇದು, ಈ 50 ಲಕ್ಷ ರೂಪಾಯಿ ಏನು ಬಂಡವಾಳ ತೋರಿಸ್ತಾ ಇದ್ದಾರಲ್ಲ, ಇದು ಕ್ಯಾಶ್ ರೂಪದಲ್ಲಿ ಹೇಗೆ ಬಂತು, ಅದು ಮನಿ ಲಾಂಡ್ರಿಂಗ್ ಮೂಲಕ. ಅದ್ರ ಬಗ್ಗೆ ಈಗಾಗಲೇ ದಾಖಲಾತಿಗಳನ್ನ ಕೋರ್ಟ್ಗೆ ಸಾಬೀತುಪಡಿಸಲಾಗಿದೆ. ಪರಿಸ್ಥಿತಿ ಹೇಗೆ ಬಂದ್ಬಿಟ್ಟಿದೆ ಅಂತಂದರೆ, ದಿನಾ ಗಂಗಾರಾಮ್ ಆಸ್ಪತ್ರೆಗೆ ಓಡಾಡ್ತಾ ಇದ್ದಾರಲ್ಲ ಸೋನಿಯಾ ಗಾಂಧಿ ಮನೆಯಲ್ಲಿರೋಕ್ಕಿಂತ ಜಾಸ್ತಿ ಗಂಗಾರಾಮ್ ಆಸ್ಪತ್ರೆಯಲ್ಲಿರ್ತಾರೆ, ವೀಲ್ ಚೇರಲ್ಲಿ ಬರ್ತಾ ಇರೋದು ಅವರು. ಈ ಗಂಗಾರಾಮ್ ಆಸ್ಪತ್ರೆಯಿಂದ ಓಡಾಡೋದಕ್ಕಿಂತ ಹೆಚ್ಚಾಗಿ ಇನ್ನು ಮುಂದೆ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ ಜಾಮೀನು ರದ್ದಾಗಿ ತಿಹಾರ್ ಜೈಲಿಗೆ ಹೋದರೆ ಖಂಡಿತವಾಗಿ ಆಶ್ಚರ್ಯ ಪಡಬೇಡಿ. ನನ್ನ ಕೆಳಗೆ ಕಮೆಂಟ್ನಲ್ಲಿ ಭಾಳಷ್ಟು ಜನ ಬರೀತೀರಿ, ಅಯ್ಯೋ ಈ ದೇಶದ ಕಾನೂನಲ್ಲಿ ಏನು ಬೇಕಾದರೂ ಆಗತ್ತೆ, ಯಾರನ್ನೂ ಜೈಲಿಗೆ ಹಾಕಲ್ಲ, ಈ ರೀತಿಯಾದಂಥ ನಕಾರಾತ್ಮಕ ಋಣಾತ್ಮಕ ವಿಮರ್ಶೆಗಳು ಬರ್ತಾ ಇರ್ತವೆ. ಆದರೆ ನಾವು ಯಾವತ್ತೂ ಸಂವಿಧಾನ ಮತ್ತು ಯಾವತ್ತೂ ಕಾನೂನನ್ನು ಅಷ್ಟು ಹಗುರವಾಗಿ ತೆಗೆದುಕೊಳ್ಳಬಾರದು. ಸಂದರ್ಭ ಬಂದಾಗ ಎಂಥವನ್ನೂ ಜೈಲಿಗೆ ಹೋಗ್ತಾನೆ ಅನ್ನುವುದನ್ನು ಯಾವತ್ತೂ ಮರೀಲಿಕ್ಕೆ ಹೋಗಬಾರ್ದು. ಅಂಥ ದಿವಸ ಮತ್ತೆ ಬರುತ್ತೆ ಅನ್ನೋದ್ರ ಬಗ್ಗೆ ಯಾವತ್ತೂ ನಾವು ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು. ಏಕೆಂದರೆ ಕೇಸ್ ಹಾಕಿರೋದು ಭಾರತೀಯ ಜನತಾ ಪಾರ್ಟಿ ಅಲ್ಲ, ನರೇಂದ್ರ ಮೋದಿ ಅಲ್ಲ, ಡಾಕ್ಟರ್ ಸುಬ್ರಹ್ಮಣ್ಯನ್ ಸ್ವಾಮಿ. ಮರಿಬೇಡಿ. ಸರಿಯಾದಂಥ ದಾಖಲಾತಿಗಳಿಲ್ಲದೆ ಆ ಮನುಷ್ಯ ಒಂದೇ ಒಂದು ಮಾತನ್ನು ಕೂಡ ಮಾತಾಡೋದಿಲ್ಲ. ಇನ್ನು ರಾಹುಲ್ ಗಾಂಧಿ ಬಗ್ಗೆ ಭಾಳ ಇಂಟ್ರೆಸ್ಟಿಂಗ್ ಆದಂಥ ಇನ್ನೊಂದು ವಿಷಯವನ್ನು ಹೇಳ್ತೇನೆ. ರಾಹುಲ್ ಗಾಂಧಿಯವರು ಸುಮಾರು 5 ಲಕ್ಷ ಸ್ಯಾನಿಟರಿ ನ್ಯಾಪ್ಕಿನ್ಗಳನ್ನು ಬಿಹಾರದ ಮಹಿಳೆಯರಿಗೆ, ಸೋದರಿಯರಿಗೆ ಹಂಚ್ತಾ ಇದ್ದಾರೆ. ನನಗೆ ನಗು ಬಂತು, ಈ ಮನುಷ್ಯ ಯಾವಾಗ ಯಾವಾಗ ಏನೇನು ಪ್ಲ್ಯಾನ್ಗಳು ಮಾಡ್ತಾರೋ, ಹೆಂಗೆ ಬ್ರ್ಯಾಂಡಿಂಗ್ ಮಾಡ್ತಾರೆ ಗೊತ್ತೇ ಆಗೋದಿಲ್ಲ ನೋಡಿ. ಎಷ್ಟು ವಿಚಿತ್ರ ಇದೆ ನೋಡಿ. ಈಗ ಅಲ್ಲಿ ಸುಶಾಸನ್ ಬಾಬು ಅಂತ ಹೆಸರುದು ನಿತೀಶ್ ಕುಮಾರ್ಗೆ. ವಯಸ್ಸಾಗಿದೆ, ಅರಳು ಮರಳು, ನೆನಪಿನ ಶಕ್ತಿ ಇಲ್ಲ, ಅನಾರೋಗ್ಯ ಅವೆಲ್ಲ ಬದಿಗಿಡಿ. ಆದರೆ ಜಂಗಲ್ ರಾಜ್ ಆಗಿದ್ದಂಥ ಬಿಹಾರವನ್ನು ಒಂದು ಹಂತಕ್ಕೆ ಅಂಥ ಕಾನೂನು ಸುವ್ಯವಸ್ಥೆಯನ್ನು ವಾಪಸ್ ತರುವ ಪ್ರಯತ್ನವನ್ನು ಈ ಮನುಷ್ಯ ಮಾಡಿದ್ದು ಹೌದು. ಇವರದೇ ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆ ಏನಿದೆ, ಮಹಿಳಾ ಸಬಲೀಕರಣ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿದೆ, ಕುಟುಂಬ ಯೋಜನೆ ಇಲಾಖೆ ಏನಿದೆ, ಅದು ಪ್ರತಿ ಮನೆ ಮನೆಗೆ ಸ್ಯಾನಿಟರಿ ನ್ಯಾಪ್ಕಿನ್ಗಳನ್ನು ನಿರಂತರವಾಗಿ ಹಂಚ್ತಾ ಇದೆ. ಅದಕ್ಕೋಸ್ಕರ ಲಕ್ಷಾಂತರ ಕಾರ್ಯಕರ್ತರನ್ನ ನಿಯೋಜಿಸಲಾಗಿದೆ. ಇವತ್ತಲ್ಲ, ಇದು ದಶಕದಿಂದ ನಡ್ಕೊಂಡು ಬರ್ತಾ ಇರುವಂಥ ಪ್ರಕ್ರಿಯೆ. ಇದು ಇವತ್ತು ನಿನ್ನೆ ಶುರುವಾದದ್ದಲ್ಲ. ಆದರೆ ರಾಹುಲ್ ಗಾಂಧಿಗೆ ಐಡಿಯಾ ಕೊಡೋರು ಹೆಂಗಿದ್ದಾರೆ ಅಂತಂದರೆ, ನಿನ್ನ ಫೋಟೋವನ್ನು ಹಚ್ಚಿ ಸ್ಯಾನಿಟರಿ ನ್ಯಾಪ್ಕಿನ್ ಪ್ಯಾಡ್ ಮೇಲೆ ಮನೆ ಮನೆಗೆ ಹಂಚಿಬಿಟ್ರೆ ನಿನಗೆ ಜನ ಓಟ್ ಹಾಕ್ತಾರೆ ಅಂತ ಆತನ ತಲೆಗೆ ತುಂಬಿಟ್ಟಿದ್ದಾರೆ. ಅದರ ಫೋಟೋ ಕೂಡ ಇಲ್ಲಿ ಹಾಕಿದ್ದೇನೆ. ಸ್ಯಾನಿಟರಿ ಪ್ಯಾಡ್ ಹೇಗಿದೆ, ಅದು ಹೇಗೆ ರಾಹುಲ್ ಗಾಂಧಿ ಫೋಟೋ ಇದೆ ಅದರ ಕವರ್ ಮೇಲೆ ನೋಡಿದರೆ ನಗು ಬರುತ್ತೆ. ಏನಯ್ಯ ಈ ಮನುಷ್ಯ ಯಾವ ಮಟ್ಟದ ರಾಜಕಾರಣಕ್ಕೆ ಇಳಿದು ಬಿಟ್ರು ಅಂತ. ಫೋಟೋ ಹಾಕ್ಬೇಕಾದಕ್ಕೆ ಒಂದು ಜಾಗ ಇರುತ್ತೆ ರೀ. ಪಾಪ ಮಹಿಳೆಯರು ಬಳಸೋದು ತೀರ ಗೌಪ್ಯತೆಯ ರಹಸ್ಯ ವಿಚಾರ. ಒಂದು ಮೆಡಿಕಲ್ ಸ್ಟೋರ್ ಹೋಗಿ ನನಗೆ ನ್ಯಾಪ್ಕಿನ್ ಕೊಡುವಂಥ ಒಬ್ಬ ಮಹಿಳೆ, ಒಬ್ಬ ಸೋದರಿ ಕೇಳಲಿಕ್ಕೆ ಮುಜುಗರವನ್ನು ಅನುಭವಿಸ್ತಾರೆ ಅವರು. ಆದಮೇಲೆ ಫೋಟೋ ಗೀಟೋ ಅವೆಲ್ಲ ಬಿಟ್ಬಿಡಿ, ಸ್ಯಾನಿಟರಿ ನ್ಯಾಪ್ಕಿನ್ನ ತಗೊಳ್ಳೋದು ಅಷ್ಟು ಸುಲಭ ಆಗಿರುವಂಥ ಪರಿಸ್ಥಿತಿ ನಮ್ಮ ಭಾರತ ದೇಶದಲ್ಲಿ ಇವತ್ತಿಗೂ ಬಂದಿಲ್ಲ. ರಾಹುಲ್ ಗಾಂಧಿ ತನ್ನ ಫೋಟೋವನ್ನು ಅದಕ್ಕೆ ಅಂಟಿಸ್ಕೊಂಡು ಕೂತಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಸರ್ಕಾರ ಬಂದರೆ ಅಗತ್ಯ ಇರುವಂಥ ಎಲ್ಲ ಮಹಿಳೆಯರಿಗೆ 2,500 ರೂಪಾಯಿ ದುಡ್ಡನ್ನು ಕೊಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಡ್ತಾ ಇದ್ದಾರೆ. ಹೇಗೆ ಅವಾಗ ಹೇಳಿದ್ರಲ್ಲ 8,500 ರೂಪಾಯಿ ಠಕ ಠಕ್ ಠಕ ಠಕ್ ಠಕ ಠಕ್ ಅಂತ, ಈಗ 2,500 ರೂಪಾಯಿ. ಇದರಿಂದ ಕೋಪಗೊಂಡವರು ಯಾರು? ಕೋಪಗೊಂಡವರು ತೇಜಸ್ವಿ ಯಾದವ್, 9th class fail. ಆತ ಹೇಳ್ತಾರೆ, ನಮ್ಮದು ಜೊತೆಗೆ ಮೈತ್ರಿ ಸರ್ಕಾರ ಆಗಬೇಕಾಗಿದ್ದು, ನಮ್ಮ ಜೊತೆ ಮಿತ್ರ ಪಕ್ಷ ಅಷ್ಟೇ, ಮುಖ್ಯವಾದ ಪಕ್ಷ ರಾಷ್ಟ್ರೀಯ ಪಕ್ಷ RJD, ರಾಷ್ಟ್ರೀಯ ಜನತಾದಳ್, ಕಾಂಗ್ರೆಸ್ ಅದರ ಒಂದು ಭಾಗ ಅಷ್ಟೇ. ಈ ರೀತಿಯಾಗಿ ರಾಹುಲ್ ಗಾಂಧಿಯವರು ಪ್ರಚಾರ ಮಾಡುವ ಹಾಗಿಲ್ಲ, ಈ ರೀತಿಯಾಗಿ ಅವರು ಆಶ್ವಾಸನೆ ಕೊಡುವ ಹಾಗಿಲ್ಲ. ನಮ್ಮ RJD ಆಶ್ವಾಸನ ಪತ್ರ ಏನಿರುತ್ತೆ, ಪ್ರಣಾಳಿಕೆ ಏನಿರುತ್ತೆ, ಅದಕ್ಕನುಗುಣವಾಗಿ ಅವರು ಪ್ರಚಾರ ಮಾಡಬೇಕೇ ವಿನಃ ಈ ರೀತಿಯಾಗಿ ಸ್ವತಂತ್ರವಾಗಿ ತಮಗೆ ತಾವೇ ಚುನಾವಣೆ ನಿಂತ ಹಾಗೆ ಪ್ರಚಾರ ಮಾಡ್ತಾ ಇರೋದು ನಾನು ಒಪ್ಪೋದಿಲ್ಲ. ಈಗ ರಾಹುಲ್ ಗಾಂಧಿ ಏನು ಮಾಡಬೇಕು? ಒಂದು ಕನಯ್ಯ ಕುಮಾರನ್ ಕಳಿಸಿದ್ದಾರೆ, ಇನ್ನೊಬ್ಬ ಅವಿವೇಕಿ ಪಪ್ಪು ಯಾದವ್ನ ಕಳಿಸಿದ್ದಾರೆ. ಪಪ್ಪು ಯಾದವ್ಗೆ ಗೂಂಡಾಗಿರಿ ಬಿಟ್ಟರೆ ಬೇರೆ ಏನು ಗೊತ್ತೇ ಇಲ್ಲ. ಆತ ಹೋಗಿ ನಾ ಹೊಡೆದು ಬಾ ತೇಜಸ್ವಿ ಯಾದವ್ಗೆ ಅಂದ್ರೆ ಹೊಡೆದು ಬರುವಂಥ ಮನುಷ್ಯ. ಲಾಲು ಯಾದವ್ಗೆ ಮತ್ತು ತೇಜಸ್ವಿ ಯಾದವ್ಗೆ ಈ ಪಪ್ಪು ಯಾದವ್ ಮತ್ತು ಕನ್ಹಯ್ಯ ಕುಮಾರ್ ಕಂಡರಾಗೋದಿಲ್ಲ. ಅವರಿಬ್ಬರನ್ನು ಅಲ್ಲಿಯ ಪ್ರಭಾರಿಯನ್ನಾಗಿ ರಾಹುಲ್ ಗಾಂಧಿ ಕಳಿಸಿದ್ದಾರೆ. ಅಷ್ಟೇ ಅಲ್ಲ, ಮಿತ್ರ ಪಕ್ಷದ ಒಪ್ಪಿಗೆಯನ್ನು ಪಡೆಯಲಾರದೆ ಈ ರೀತಿ ಅಭಿಯಾನವನ್ನು ಶುರು ಮಾಡಿದ್ದಾರೆ. ಈ ಮಧ್ಯೆ ಲಾಲು ಯಾದವ್ ಅವರು ಒಂದು ಪುಟದ ಟ್ವೀಟನ್ನು ಮಾಡಿದ್ದಾರೆ. ಏನಂತ ಟ್ವೀಟ್ ಮಾಡಿದ್ದಾರೆ? ಅವರು ಹೇಳ್ತಾರೆ, ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಈ ರೀತಿ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡುವುದು ಮತದಾನದ ಹಕ್ಕನ್ನು ಕಿತ್ತುಕೊಂಡ ಹಾಗೆ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಜನರ ಹಕ್ಕನ್ನು ಕಿತ್ತುಕೊಳ್ಳುವ ಪ್ರಯತ್ನವನ್ನು ಸಂಘಿಗಳು ಮಾಡ್ತಾ ಇದ್ದಾರೆ. ಸರ್ಕಾರವೇ ಒಪ್ಪಿಕೊಂಡಂಥ, ಸರ್ಕಾರವೇ ಬಿಡುಗಡೆ ಮಾಡಿದಂಥ ಆಧಾರ್ ಕಾರ್ಡನ್ನು ಇವರು ಬದಿಗೊತ್ತಿ ಬೇರೆಯದೇ ಆದ ಮತದಾರರ ಪಟ್ಟಿಯನ್ನು ಮಾಡ್ತಾ ಇದ್ದಾರೆ. ಇದರಿಂದಾಗಿ ಲಕ್ಷ ಲಕ್ಷ ಜನ ತಮ್ಮ ಮತದಾನದ ಹಕ್ಕನ್ನು ಕಳ್ಕೊತಾ ಇದ್ದಾರೆ. ಇದನ್ನು ನಾನು ಸಹಿಸುವುದಿಲ್ಲ, ಇದರ ವಿರುದ್ಧ ಪ್ರತಿಭಟನೆ ಮಾಡ್ತೇನೆ, ಇದರ ವಿರುದ್ಧ ಗಲಾಟೆ ಮಾಡ್ತೇನೆ, ಚುನಾವಣೆ ನಡೆಯಲಾರದ ಹಾಗೆ ಮಾಡ್ತೇನೆ ಅಂತ ಇಷ್ಟುದ್ದ ಟ್ವೀಟ್. ಮೊದಲನೇದಾಗಿ ಲಾಲು ಯಾದವ್ ವೀಲ್ ಚೇರ್ ಬಿಟ್ಟು ಕೆಳಗಿಳಿದಿಲ್ಲ. ಎರಡನೇದಾಗಿ ಮೊನ್ನೆ ಹುಟ್ಟಿದ ಹಬ್ಬದ ದಿವಸ ಕಾರ್ಯಕರ್ತರು ಬೊಕ್ಕೆ ತಂದು ಕೊಟ್ಟರೆ ಬೊಕೆಯನ್ನು ಹಿಂಗೆ ಮೇಲ್ಗಡೆ ಎದ್ದು ಇಸ್ಕೊಳ್ಳಿಕ್ಕಾಗಲಿಲ್ಲ. ಹಿಂಗೆ ಬಿದ್ದುಕೊಂಡಂತ ಈ ನಮ್ಮಲ್ಲಿ ಈ ತೀರ್ಕೊಂಡ ಮೇಲೆ ಮಲಗಿಸ್ತಾರಲ್ಲ ಉತ್ತರ ಕರ್ನಾಟಕದಲ್ಲಿ, ಕೂಡಿಸ್ತಾರೆ ಹಿಂಗೆ, ಆ ರೀತಿ ಕೂತಿರುವಂಥ ಇದೊಂದು ಹಾಕಿಲ್ಲ ಕತ್ತಲ್ಲಿ ಕೂತಿರೋ ವ್ಯಕ್ತಿ ಯಾರು ಬಂದಿದ್ದಾರೆ ನೋಡಲಿಲ್ಲ, ಒಂದು ನಸು ನಗು ಇಲ್ಲ, ಕೊಟ್ಟ ಬೊಕೆಯನ್ನು ಇಸ್ಕೊಳ್ಳಿಕ್ಕಾಗಲಿಲ್ಲ, ಮಾತನಾಡಲಿಕ್ಕೆ ಬರೋದಿಲ್ಲ, ಸಂಪೂರ್ಣ ನಿರ್ವಿಣ್ಣನಾಗಿರುವಂಥ ವ್ಯಕ್ತಿ, ಜೀವಚ್ಛವದ ರೀತಿಯಲ್ಲಿರುವ ವ್ಯಕ್ತಿ ಇಷ್ಟೊಂದು ಉದ್ದ ಟ್ವೀಟ್ ಮಾಡಿದ್ದಾರೆ ಅಂದರೆ ಹೆಂಗೆ ನಂಬಬೇಕು ಅಂತ ನನಗೆ ದಯವಿಟ್ಟು ಹೇಳಿ. ಅಂದರೆ ಆತನ ಹೆಸರಲ್ಲಿ ಯಾವ ರೀತಿಯ ರಾಜಕೀಯ ನಡೆದಿದೆ ನಂಗೆ ತಕ್ಷಣ ನೆನಪಾಗಿದ್ದು ಸಿದ್ದರಾಮಯ್ಯ ರೀ. ವಾಪಸ್ ನಾವು ನಮ್ಮೂರಿಗೆ ಬರ್ತೀವಿ, ಎಲ್ಲಿ ಹೋಗೋಕ್ಕಾಗಲ್ಲ. ಬಿಹಾರಕ್ಕೆ ಮಾತಾಡಲಿ, ಮಹಾರಾಷ್ಟ್ರದ ಬಗ್ಗೆ ಮಾತಾಡಲಿ, ಕೊನೆಗೆ ಬಂದೆಲ್ಲೋ ನಮ್ಮೂರೇ. ಯಾಕಂದರೆ ನಮ್ಗೆ ಅಂಥದ್ದೊಂದು ವಾಂಛಲ್ಯ ನಮ್ಮ ಪ್ರದೇಶದ ಬಗ್ಗೆ ಇದ್ದೇ ಇರುತ್ತೆ. ಅದು ಸಿದ್ದರಾಮಯ್ಯ ಒಂದ್ಸಲ ಮಾತು ಹೇಳಿದರು, ನನ್ನ ಹತ್ರ ಮೊಬೈಲೇ ಇಲ್ಲ. ಅಲ್ಲ ಸಾರ್, ಮತ್ತಿದು ಇದು ಬೇರೆ ಎಲ್ಲ ಆಧಾರ್ ಕಾರ್ಡ್ ನನ್ನ ಹತ್ರ ಏನೂ ಇಲ್ಲವೇ ಇಲ್ಲ, ನಾನು ಯಾವುದನ್ನು ಬಳಸೋದಿಲ್ಲ, ನಮ್ಮ ಮೆಸೇಜ್ ನೋಡೋದಿಲ್ಲ ಅಂತ ಒಬ್ಬ ಪತ್ರಕರ್ತನಿಗೆ ಹೇಳಿದರು. ಪ್ರತಿ ದಿವಸ ಅವರ ಟ್ವಿಟರ್ ಹ್ಯಾಂಡಲ್ ನೋಡಿ ಇಷ್ಟುದ್ದ ಅವ್ರದ್ದೊಂದು ಟ್ವೀಟ್ ಇರುತ್ತೆ. ಅಲ್ಲಿಗೆ ಸಿದ್ದರಾಮಯ್ಯ ಅವ್ರಿಗೆ ಗೊತ್ತಿರಲಾರ್ದ ಹಾಗೆ ಅಥವಾ ಸಿದ್ದರಾಮಯ್ಯ ಅವ್ರಿಗೆ ಹೇಳಿ ಈ ರೀತಿ ಟ್ವೀಟ್ ಮಾಡುವಂಥ ಒಂದಷ್ಟು ಜನ ಒಂದಿಮಾಗದರು ಇದ್ದಾರೆ ಅನ್ನೋದು ಅಲ್ಲಿಗೆ ಖಚಿತ. ಒಂದಿಮಾಗದರು ಯಾರು ಅಂತ ನಾನಿಲ್ಲಿ ಬಿಡಿಸಿ ಹೇಳಬೇಕಾಗಿಲ್ಲ. ಅವರು ಈ ದೇಶದ ಬಗ್ಗೆ ಜಾತ್ಯತೀತತೆ, ಸಮಾಜವಾದ, ತಳಸ್ಪರ್ಶಿ ಜನ, ಆದಿವಾಸಿಗಳು ಈ ರೀತಿ ಪುಂಖಾನುಪುಂಖವಾಗಿ ರೀಲ್ ಬಿಡ್ತಾ ಸ್ಥಾನಮಾನಗಳನ್ನು ಗಿಟ್ಟಿಸುವುದರಲ್ಲಿ ಯಶಸ್ವಿ ಆಗ್ತಾರೆ. ಸಿದ್ದರಾಮಯ್ಯ ಮೊಬೈಲ್ ಬಳಸಲ್ವಂತೆ, ಆದರೆ ಅವರ ಹೆಸರಲ್ಲಿ ಟ್ವೀಟ್ಗಳು ಬರ್ತಾ ಇದ್ದಾವೆ. ಇದರಲ್ಲಿ ಯಾವ್ದು ನಂಬ್ತೀರಿ? ಈಗ ಬಿಹಾರಕ್ಕೆ ಬರೋಣ. ಬಿಹಾರದಲ್ಲಿ ನಿನ್ನೆ ಇಂಡಿ ಬ್ಲಾಕ್ನವರು, ಇಂಡಿ ಅಲಯನ್ಸ್ನವರು ಹೋಗಿ ಜ್ಞಾನೇಶ್ ಕುಮಾರ್ ಭೇಟಿಯಾಗಿ ಚುನಾವಣಾ ಇದನ್ನು ಮತದಾರರ ಪಟ್ಟಿಯ ಪರಿಷ್ಕರಣೆ ಆಗಬಾರದು ಅಂತ ಹೋಗಿ ಗಲಾಟೆ ಮಾಡಿದರು. ಅದಾದಮೇಲೆ ಪತ್ರಕರ್ತರ ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಹೇಗಾಗಿಬಿಟ್ಟಿದೆ ಸ್ಥಿತಿ ಅಂತಂದರೆ, ಬಿಹಾರದ ಚುನಾವಣೆಯಲ್ಲಿ ಸೋಲ್ತೀವಿ ಅಂತ ಪ್ರತಿಯೊಬ್ಬರಿಗೂ ಗೊತ್ತಾಗೋಗಿದೆ. ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಹೆಸರಲ್ಲಿ ಚುನಾವಣೆಯಲ್ಲಿ ಸ್ವೀಪ್ ಆಗತ್ತೆ ಅನ್ನೋದು ಸ್ಪಷ್ಟವಾಗಿ ಹೋಗಿದೆ. ಈಗ ಅದನ್ನು ಸರಿಪಡಿಸೋದು ಹೇಗೆ? ಅದನ್ನು ನಾಳೆ ಅವ್ರು ಗೆದ್ದ ಮೇಲೆ ನಮ್ಮದೇನೂ ತಪ್ಪಿಲ್ಲ, ಚುನಾವಣಾ ಆಯೋಗವೇ ಮಾಡಿರೋ ತಪ್ಪಿಗೆ ನಾವು ಸೋತಿದ್ದೇವೆ ಅಂತ ಬಿಂಬಿಸಬೇಕು. ಅದಕ್ಕೇನು ಮಾಡಬೇಕು? ಈ ರೀತಿಯಾದಂಥ ಸರ್ಕಸ್ಸನ್ನು ಚುನಾವಣೆಗಿಂತ ಮುಂಚೆ ಮಾಡಬೇಕು. ಅದನ್ನು ನಿರಂತರವಾಗಿ ಮಾಡುವ ಪ್ರಕ್ರಿಯೆ ನಡೆದಿದೆ. ಇದರ ಮಧ್ಯೆ ಒಂದು ಟ್ವಿಸ್ಟನ್ನು ಕೊಟ್ಟವರು ಅಸಾದುದ್ದೀನ್ ಓವೈಸಿ ಅವರು. ಅಸಾದುದ್ದೀನ್ ಓವೈಸಿ ಹೇಳ್ತಾರೆ, ನೋಡಿ, ನಾನು NDA ಅಲಯನ್ಸ್ಗೆ ಬರಲಿಕ್ಕೆ ಸಿದ್ಧ ಇದ್ದೇನೆ, ನನ್ನನ್ನು ನೀವು ಸೇರಿಸ್ಕೊಳ್ಳಿ. ಇದ್ದಕ್ಕಿದ್ದ ಹಾಗೆ ರಾತ್ರಿ ನಿದ್ದೆ ಹೊರಟು ಹೋಗಿದ್ದು ರಾಹುಲ್ ಗಾಂಧಿಗೆ, ತೇಜಸ್ವಿ ಯಾದವ್ಗೆ, ಲಾಲು ಯಾದವ್ಗೆ, ಎಲ್ಲರಿಗೂ. ಯಾಕೆಂದರೆ ಮುಸಲ್ಮಾನರ ವೋಟ್ ಮೇಲೆ ನಿರ್ಭರ ಆಗಿರುವಂಥ ಪಕ್ಷಗಳಿವು. ಅಸಾದುದ್ದೀನ್ ಓವೈಸಿ ನಿಮ್ಮ ಮಿತ್ರ ಪಕ್ಷ ಆದ ತಕ್ಷಣ ಆತನಿಗೆ ಒಂದಿಷ್ಟು ಸೀಟ್ಗಳನ್ನು ಬಿಟ್ಕೊಡ್ಬೇಕು ನೀವು. ಆತನಿಗೆ ಸೀಟ್ ಬಿಟ್ಟು ಕೊಟ್ಟ ತಕ್ಷಣ ನಿಮ್ಮ ಸೀಟ್ ಕಡಿಮೆ ಆಗ್ಬಿಡುತ್ತೆ. ಆಮೇಲೆ ಅಸಾದುದ್ದೀನ್ ಓವೈಸಿ ನಿಮ್ಮ ಮಿತ್ರ ಪಕ್ಷ ಅಂದಮೇಲೆ ನೀವು ಅವನ ವಿರುದ್ಧ ಫೈಟ್ ಮಾಡೋಕ್ಕಾಗೋದಿಲ್ಲ.
ನಾಳೆ ನನ್ನನ್ನು BJPಯ ಬಿ ಟೀಮ್ ಅನ್ಕೂಡೋದು, ನೀವೇನಾದರೂ ನನ್ನನ್ನು ಮಿತ್ರ ಪಕ್ಷ ಅಂತ ತಗೊಳ್ಳದೆ ಹೋದರೆ ಇಂಡಿಯಾ ಅಲಯನ್ಸ್ನವರು, ನಾಳೆ ನಾನು ಚುನಾವಣೆಯಲ್ಲಿ ಎಲ್ಲ ಕ್ಷೇತ್ರದಲ್ಲಿ ನಿಲ್ತೀನಿ, ನಿಂತಾಗ ನನ್ನನ್ನು BJP B team ಅನ್ಕೂಡುದು ಅಂತ ಹೇಳಿದ್ದಾನೆ. ಈತ ಈಗಾಗಲೇ ಬಿಹಾರದಲ್ಲಿ 5 ಸೀಟುಗಳನ್ನು ಕಳೆದ ಬಾರಿ ಗೆದ್ದಿದ್ದಾನೆ. ಈಗ ಅತಿ ದೊಡ್ಡ ಸಮಸ್ಯೆ ಇರೋದು ಯಾವುದು ಅಂತಂದರೆ ರಾಹುಲ್ ಗಾಂಧಿಗೆ ಮತ್ತು ಲಾಲು ಯಾದವ್ಗೆ ಅಂದರೆ, ಒಂದು ಪ್ರಶಾಂತ್ ಕಿಶೋರ್ ಮಾಡ್ತಾ ಇರುವಂಥ ಪಾದಯಾತ್ರೆಯಿಂದ ಬಂದಂಥ ಒಂದಷ್ಟು ಸೀಟುಗಳು ಬರುವ ಸಾಧ್ಯತೆ, ಎರಡನೇದು ಅಸಾದುದ್ದೀನ್ ಓವೈಸಿ ಮಾಡುವಂಥ ಇಂಥ ಕೆತ್ತೆ ಭಜೆ, ಮೂರನೇದು RJD ಅವರು ಎಲ್ಲಿ ಕಡಿಮೆ ಸೀಟ್ ಕೊಡ್ತಾರೋ ಅಂತ ಈ ರಾಹುಲ್ ಗಾಂಧಿಗೆ ದೊಡ್ಡ ಸಮಸ್ಯೆ ಆಗುತ್ತಿದೆ. ಇದ್ರ ಮಧ್ಯೆ ನಸುನಕ್ಕೊಂಡು ಆರಾಮಾಗಿ ಚುನಾವಣೆಯನ್ನು ಎದುರಿಸ್ತಾ ಇರೋದು ಯಾವುದಪ್ಪ ಅಂತಂದರೆ ಭಾರತೀಯ ಜನತಾ ಪಾರ್ಟಿ ಮತ್ತು ನಿತೀಶ್ ಕುಮಾರ್ ಅವರ ಪಕ್ಷ ಬಿಟ್ಟರೆ ಬಾಕಿ ಎಲ್ಲರೂ ಕೂಡ ಅತ್ಯಂತ ಆತಂಕದ ಸ್ಥಿತಿಯಲ್ಲಿ ಎಲೆಕ್ಷನ್ನ ಎದುರಿಸ್ತಾ ಇರುವಂಥ ಸಂದರ್ಭ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.